ಹಾಯ್, ಹೇಗಿದ್ದೀರಾ? ಫುಲ್ ಕ್ಯೂರಿಯಾಸಿಟಿ, ಖುಷಿ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಬಾಸ್ ಬರ್ತ್ಡೇಗೆ ನಾನು ಬಂದಿದ್ದೀನಿ. ನೀವೆಲ್ಲ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಸೇರಿ ಬಾಸ್ ಬರ್ತ್ಡೇನ ತುಂಬಾ ಗ್ರ್ಯಾಂಡ್ ಆಗಿ ಆಚರಿಸೋಣ ಅಂತ ಹೇಳ್ತಾ, ನಿಮ್ಮನ್ನೆಲ್ಲ ನೋಡಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಂದ್ಸಲ ಜೋರಾಗಿ ಬಾಸ್ಗೆ ಜೈಕಾರ ಹಾಕೋಣ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ. Thank you.
Gold Suresh ಅವ್ರಿಗೆ thank you ಹೇಳ್ತಾ ಇದ್ದೀವಿ. ಹಾಗೇನೆ ಬಾಯ್ಸ್ ಅಂಡ್ ಗರ್ಲ್ಸ್ ಒಂದು ರಿಹರ್ಸಲ್ ಮಾಡ್ಬಿಡೋಣ. ಸರ್ ಬರ್ಬೇಕಾದ್ರೆ ರೆಡಿ ಆಗಿರ್ಬೇಕು. ಎಲ್ಲರೂ ಪೋಸ್ಟರ್ಗಳನ್ನ ಒಂದ್ಸಲ ಎತ್ತಿಡಿರಿ. ಒಂದೇ ಸಲ ಪೋಸ್ಟರ್ನ ಎರಡು ಕೈಲಿ ಎತ್ತಿಡಿರಿ.
ಹಾಯ್, ಹೇಗಿದ್ದೀರಾ? ಫುಲ್ ಕ್ಯೂರಿಯಾಸಿಟಿ, ಖುಷಿ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಬಾಸ್ ಬರ್ತ್ಡೇಗೆ ನಾನು ಬಂದಿದ್ದೀನಿ. ನೀವೆಲ್ಲ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಸೇರಿ ಬಾಸ್ ಬರ್ತ್ಡೇನ ತುಂಬಾ ಗ್ರ್ಯಾಂಡ್ ಆಗಿ ಆಚರಿಸೋಣ ಅಂತ ಹೇಳ್ತಾ, ನಿಮ್ಮನ್ನೆಲ್ಲ ನೋಡಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಂದ್ಸಲ ಜೋರಾಗಿ ಬಾಸ್ಗೆ ಜೈಕಾರ ಹಾಕೋಣ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ. Thank you.
Gold Suresh ಅವ್ರಿಗೆ thank you ಹೇಳ್ತಾ ಇದ್ದೀವಿ. ಹಾಗೇನೆ ಬಾಯ್ಸ್ ಅಂಡ್ ಗರ್ಲ್ಸ್ ಒಂದು ರಿಹರ್ಸಲ್ ಮಾಡ್ಬಿಡೋಣ. ಸರ್ ಬರ್ಬೇಕಾದ್ರೆ ರೆಡಿ ಆಗಿರ್ಬೇಕು. ಎಲ್ಲರೂ ಪೋಸ್ಟರ್ಗಳನ್ನ ಒಂದ್ಸಲ ಎತ್ತಿಡಿರಿ. ಒಂದೇ ಸಲ ಪೋಸ್ಟರ್ನ ಎರಡು ಕೈಲಿ ಎತ್ತಿಡಿರಿ.
ಹಾಯ್, ಹೇಗಿದ್ದೀರಾ? ಫುಲ್ ಕ್ಯೂರಿಯಾಸಿಟಿ, ಖುಷಿ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಬಾಸ್ ಬರ್ತ್ಡೇಗೆ ನಾನು ಬಂದಿದ್ದೀನಿ. ನೀವೆಲ್ಲ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಸೇರಿ ಬಾಸ್ ಬರ್ತ್ಡೇನ ತುಂಬಾ ಗ್ರ್ಯಾಂಡ್ ಆಗಿ ಆಚರಿಸೋಣ ಅಂತ ಹೇಳ್ತಾ, ನಿಮ್ಮನ್ನೆಲ್ಲ ನೋಡಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಂದ್ಸಲ ಜೋರಾಗಿ ಬಾಸ್ಗೆ ಜೈಕಾರ ಹಾಕೋಣ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ. Thank you.
Gold Suresh ಅವ್ರಿಗೆ thank you ಹೇಳ್ತಾ ಇದ್ದೀವಿ. ಹಾಗೇನೆ ಬಾಯ್ಸ್ ಅಂಡ್ ಗರ್ಲ್ಸ್, ಒಂದು ರಿಹರ್ಸಲ್ ಮಾಡ್ಬಿಡೋಣ. ಸರ್ ಬರ್ಬೇಕಾದ್ರೆ ರೆಡಿ ಆಗಿರ್ಬೇಕು. ಎಲ್ಲರೂ ಪೋಸ್ಟರ್ಗಳನ್ನ ಒಂದ್ಸಲ ಎತ್ತಿಡಿರಿ. ಒಂದೇ ಸಲ ಪೋಸ್ಟರ್ನ ಎರಡು ಕೈಲಿ ಎತ್ತಿಡಿರಿ.